ಸುತ್ತಾಲ ನಮ್ಮ ಧಾರ್ಮಿಕ ಕ್ಷೇತ್ರಗಳು ದೈವ ದೇವರು ಇತ್ತೆ ಇತ್ತೀಚೆಗೆ ಹಲವಾರು ವರ್ಷದಿಂಚಿ ಮಲ್ಲ ಮಲ್ಲ ಯತಿ ವರೇಣ್ಯರು ಉಂಡಾಯನ ಸೃಷ್ಟಿಯಾಯನಂಚಿನ ನಮ್ಮ ಈ ಪುಣ್ಯಭೂಮಿ ಕಾಸರಗೋಡು ಮಹಾನ್ ಯತಿಗಳು ಉಳ್ಳರು. ಎಂಕಲ್ನ ನಿತ್ಯಾನಂದ ಸ್ವಾಮಿ ಗುರೂಜಿ ಅರಣ್ಯನ ಮಹಾಗುರು ಅಂತ ಪರಮಗುರು ಶ್ರೀಕೃಷ್ಣ ಅಲ್ಲ, ಗುರು ಗುರು ಶ್ರೀಕೃಷ್ಣ. ಇದಕ್ಕೆ ನಮ್ಮ ಈ ಕಲಿಯುಗದ ಈ ಕಾಲಘಟ್ಟಡು ನಮ್ಮ ಬಣ್ಣ ನಿತ್ಯಾನಂದ ಗುರು. ನಿತ್ಯಾನಂದ ಗುರು ಅರ್ನ ಆಶ್ರಮದ ಪಿರವಡ್ಲಾರ ಶ್ರೀಕೃಷ್ಣನ ಮೂರ್ತಿಗುಳ್ಳಾದರು. ಈ ನಾಲ್ಕು ಜನಕ್ಕೂ ಬಾರಿ ಕಲ್ಲಡು ಮಲ್ತನಂಜಿ ಶ್ರೀಕೃಷ್ಣನಂಜಿ ಮೂರ್ತಿ ಅರ್ನ ಸಮಾಧಿ ಮಂದಿರದ ಪಿರವಡು ಮಲ್ಪಡು ಅಂತಾರೆ. ಕಾರಣ ಉಂಡೈಕ್ ಗುರುನ ಮಹಾಗುರು ಶ್ರೀಕೃಷ್ಣೆ ಆರು ಪನ್ನ ಗ್ರಂಥ ಇನ್ನಿದ ನಮ್ಮ ಹಿಂದೂ ಧರ್ಮಡು ಪರಮ ಪವಿತ್ರವಾಯನಂಚಿನ ಈ ಆಧುನಿಕ ಸಮಯೊಡ್ಲ ಅಪ್ಲಿಕೇಬಲ್ ಆಪನಂಚಿನ ಇನಿಲವು ಆ ಬೂಕದ ಆರು ಪನ್ನ ಉಪದೇಶಗಳು ಇನಿಲ ನಮ್ಮ ಹಿಂದೂ ಸಮಾಜವು ಒಂಜಿ ದಾರಿದೀಪ ಆದ ಉಂಡು ಭಗವದ್ಗೀತೆ. ಅಂಚನ ಆ ಭಗವದ್ಗೀತೆ ಸೃಷ್ಟಿ ಮಲ್ತನಾರ ಪರಮಗುರು ಮನ್ಪಾನ್ ಶ್ರೀಕೃಷ್ಣ. ಐದುಕ ಕಲಿಯುಗಡು ನಮ್ಮ ನಿತ್ಯಾನಂದ ಸ್ವಾಮಿ. ನಿತ್ಯಾನಂದ ಸ್ವಾಮಿ ಇದೇ ನಮ್ಮ ಈ ಏರಿಯಾಡು ಕುಂಬಳೆದು ಬತ್ತನ ಕಾಂಜಂಗಾಡ್ದು ಬತ್ತನ ಕುಂಬಳೆದು ಬತ್ತದ ಹೋದು ಅರ್ ಲಾಸ್ಟ್ಗಾರ್ನ ಕೊನೆಯ ಶರೀರತನ ಟೈಮ್ ಒಂಜಿ ಪತ್ತು ಪದಿನಾರು ವರ್ಷ ಆರು ಎಂಕಲ್ನ ಮುಂಬೈಗೆ ಸಮೀಪ ಪೋಯನ ಗಣೇಶ್ಪುರಿ ಬಂದು ಒಂಜಿ ಜಾಗೆಡು ಆರು ಕೊನೆಯ ಅರ್ನ ಜೀವನದ ಹಂತ ಅವಳು ವಾರ ಮಾಡ್ತಾರೆ. ಬದುಕದು ಸಾವಿರದ ಒಂಬೈನೂರ ಅರವತ್ತ ಒಂದು ಅರವತ್ತೊಂದು ಅರ್ನ ಸಮಾಧಿ ಆತನೆ ನಾಡೆ ಅನ್ಪೊಂದು ಒಂಜಿ ಗುರು ಆರೇನೆ ಅನ್ನಂಬೆ ನಿತ್ಯಾನಂದ ಸ್ವಾಮಿ. ನಮ್ಮ ಮಾತ್ರ ನಮ್ಮ ಈ ಸಮಾಜದಾಕ್ಲು ಹಿಂದೂ ಸಮಾಜದಾಕ್ಲು ಮುಂಬೈದಾಕ್ಲು ಹೆಚ್ಚಾದ ಆರೇನೆ ನಂಬೇರು ಆರು ಮಸ್ತ್ ಜನ ಕೆಡ್ಡೆನ ಮಲ್ತೇರು. ಆ ಗುರು ಶಕ್ತಿ ಐದು ನಮಕ್ ತೋಜುಂಡು. ಆ ಗುರು ಶಕ್ತಿ ಇದೆಲ್ಲ ಕೃಪೆ ಉಂಡು ನಮಕು. ಆ ಗುರು ಶಕ್ತಿ ಮೂಲುಂಡು ಕೊಂಡೆವರುಂಡು ಗೊತ್ತಾಂಡ ಆ ಬಂಡೆಡ ಅರವತ್ತು ಕುಳ್ಳುತ್ತರಿಗೆ ಆ ಬಂಡೆದವಳೆ ಇನಿ ಆ ಗುರುನ ಆಶೀರ್ವಾದಡು ಆ ಕ್ಷೇತ್ರ ಇನ್ನು ಬೆಳಗದು ಬೈದಾನೆ. ಆ ಗುರುನ ಆಶೀರ್ವಾದೊಡ್ಲ ನಮ್ಮ ಯೋಗಾನಂದ ಸ್ವಾಮೀಜಿನ ಆರ್ನೊಂಜಿ ತಪಶ್ಚರ್ಯ ಆರ್ನೊಂಜಿ ಆಧ್ಯಾತ್ಮಿಕ ಶಕ್ತಿ ತಪಸ್ಸು ಮಲ್ತದ ಧ್ಯಾನ ಮಲ್ತದ ಆಧ್ಯಾತ್ಮಿಕ ಶಕ್ತಿಯ ಹಿಂದೂ ಧರ್ಮದ ಮೂಲ ತತ್ವ ಆಧ್ಯಾತ್ಮಿಕ ಶಕ್ತಿ ಇನಿ ಸಾಕ್ಷಾತ್ ಆದ ಮೂಲು ಕುಲ್ದನು. ಆ ನಿತ್ಯಾನಂದ ಸ್ವಾಮಿ ಇಜ್ಜೇರ್ನಲ್ಲ ಆರ್ನೊಂಜಿ ಅಂಶ ಮೂಲುಂಡು. ಆ ಕ್ಷೇತ್ರ ಬೆಳಗದನ್ನೇ ಆ ಗುರು ಶಕ್ತಿ ಇದ್ದಾದೆ. ಸೊ ಗುರು ಶಕ್ತಿ ನಾವಪ್ಪ ಗುರುದೇವೋ ಪರಬ್ರಹ್ಮ ಅಂದ ಅಂಚನ ಆ ಮಹಾಗುರು ಶಕ್ತಿ ಇನ್ನು ನಾಮ ನಂಬುದ ಅಂಚನೆ ಹೊರಡು ಶಿವದೇವರೇನು ನಂಬ ಒಕ್ಕೆನ್ನ ಆರಾಧ್ಯ ದೇವಿಯಾಯನ ದೇವಿ ದೇವಿ ಅವೆಲ್ಲೇ ದಿಂಚೆ ನಮ್ಮೊಂದು ಬತ್ತನ ಅವು ದೇವಿ ವಾವ ರೂಪಡೆ ಆಡು ವಾರಾಹಿ ಆಡು ಪಂಜುರ್ಲಿ ಆಡು ಅವು ವಾವ ಧೂಮಾವತಿ ಆಡು ವಾವ ವಿದಟ್ ದುರ್ಗಾ ಪರಮೇಶ್ವರಿ ಆಡು ಆ ದೇವಿ ಶಕ್ತಿನ ನಮ್ಮೊಂದು ಬತ್ತನಂಚಿನ ಒಂಜಿ ವ್ಯಕ್ತಿಯ ಮಹಾದೇವಿ ಶಕ್ತಿ ಇಲ್ಲ, ಶಿವಶಕ್ತಿಯ ಅಲ್ಟಿಮೇಟ್ ಅನ್ಪೇನು ಪರಮ ಶಕ್ತಿ ಬಂಡ ಶಿವಶಕ್ತಿ ಬಂಡ ಎಂಕ್ ಪುದರ್ಲವೇ ಬರ್ತಾರೆ ಎಂಚನ ಆ ಕಾರಣ ಉಪ್ಪುಡು ಆ ಪುದರ್ಲ ಸದಾ ಶಿವ ಅಂದ್ ಬರ್ತಾರೆ ಶಿವ ನಾಳೆ ಅವು ಎಂಕ್ ಆ ಪುದರ್ ಕೊರ್ನೆಗೆ ಅನ್ನ ಎನ್ನ ಅಪ್ಪ ಮಗಳೇ ಅನ್ನ ಧನ್ಯವಾದ ಕೊರ್ಪೆ. ಆ ಶಿವಶಕ್ತಿ ಪರಮಶಕ್ತಿని ಎಂಕ್ ಆ ಪುದರ್ ಎಂಕ್ ಕೊರ್ತೇವೆ. ಆ ಶಿವಶಕ್ತಿ ಅದೃಶ್ಯವಾಯಿನ ಅಲೌಕಿಕವಾಯಿನ ಆ ಶಕ್ತಿ ಎಂಚನ ಒಂಜಿ ಐತ ಶಕ್ತಿದ ಕೃಪೆ ಎಂಕ್ ಉಪ್ಪೊಡು ಒಂಜಿ ಭಾವನೆ ಎಂಕ್ ಯಾಪಲ ಉಂಡು.